Kumar V, KS Jayaram, R Keshavamurthy, Hussain SM, Babu JS, M Krishnamurthy, R Kumar, Lokesh M, DH Patil, Kulkarni Ravikiran, A Palani, Arvind N Nayak. These are the 25 candidates who are elected for under Rule 18C. So I would like to announce now, going to announce Rule 18D for BBMP area. Dorothy Christabel 1707, Hema Chandrasekhar 1903, Pushpalata B 2110, Smita BS 2160. So outside BBMP area, Lata S 2300, Vishalakshi SM 1640. So I would like to announce winning candidates for Rule 18D. For BBMP area, Smita BS.
Camera down.
So thank you all. C. Mahantesh, T.S. Umashankar, Shivakumar R.
Sir, ಈ ಕಡೆ, ಈ ಕಡೆ ನೋಡಿ.
ರಾಜು sir, Raju sir. ನಾರಿ ಶಕ್ತಿಗೆ, ನಾರಿ ಶಕ್ತಿಗೆ, ನಾರಿ ಶಕ್ತಿಗೆ.
ಸ್ಟಾರ್ಟ್ ಆಗಬೇಕಾಗತ್ತೆ, ತುಂಬಾ ಲೇಟ್ ಆಗುತ್ತೆ. ಸೆಲೆಬ್ರೇಷನ್ಸ್ ಎಲ್ಲ ಬೇಗ ಮುಗಿಸ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ನಮಸ್ಕಾರ, ನಾವು ಉಷಾರಾಣಿ. ಈ ಸತಿ ಎಲೆಕ್ಷನಲ್ಲಿ ಫಸ್ಟ್ ಟೈಮ್ ಔಟರ್ BBMP ಅಫಿಷಿಯಲಲ್ಲಿ ನಿಂತು ಗೆದ್ದಿದ್ದೀನಿ. ತುಂಬ ಖುಷಿ ಆಗ್ತಾ ಇದೆ. ಗಣೇಶ್ ರಾವ್ ಅಂಡ್ ಟೀಮು ನಮಗೆ ಚಾನ್ಸ್ ಕೊಟ್ಟಿದ್ದಾರೆ. ಹಾಗಾಗಿ ನಾನು ಈ ಸತಿ ವಿನ್ ಆಗಿದ್ದೀನಿ. ತುಂಬ ಖುಷಿ ಆಗ್ತಾ ಇದೆ. ನನಗೆ ಇದಾಗ್ತಾ ಇದೆ.
ಯಾರು?
ನಮಗೆ ಮತ ಹಾಕಿ ಗೆಲ್ಸಿರುವಂಥ ಎಲ್ಲರಿಗೂ ನನ್ನ ಧನ್ಯವಾದಗಳು. ನಮ್ಮ ಟೀಮನ್ನು ಗೆಲ್ಸಿರುವಂಥ ಎಲ್ಲ ಕಾಸಿಯಾ ಮೆಂಬರ್ಸ್ಗೂ ನಾವು ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀರಿ. ಎಸ್ಪೆಷಲಿ ರಾಜು ಸರ್ ಮೇಯ್ನಾಗಿ ನಮಗೆ ಚಾನ್ಸ್ ಕೊಟ್ಟಿದ್ದಾರೆ, ಅಪರ್ಚುನಿಟಿ ಕೊಟ್ಟಿದ್ದಾರೆ. ನೀನು ಮಾಡ್ತೀಯಾ, ಗೆಲ್ತೀಯಾ ಅಂತ ಹೇಳಿದ್ದಾರೆ. ಹಾಗೇನೆ ನರಸಿಂಹಮೂರ್ತಿ ಸರು ಅದೇ ಥರ ಸಪೋರ್ಟ್ ಮಾಡಿದೆ. ಪೃಥ್ವಿರಾಜ್ ಸರ್ ಕೂಡ ನಮಗೆ ಬೆನ್ನೆಲುಬಾಗಿ ನಿಂತು ಸಪೋರ್ಟ್ ಮಾಡಿದ್ದಾರೆ. ಎಲ್ಲ ಹಿರಿಯರಿಗೂ ನಾವು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಸ್ಪೆಷಲಿ ಉಮಾಶಂಕರ್ ಸರ್ ಈ ಸತಿ ಕೊಡಲೇಬೇಕು ಮೇಡಮ್ಗೆ ಅಂತೇಳಿ ತುಂಬಾ ಟ್ರೈ ಮಾಡಿದ್ದಾರೆ. ಹಾಗಾಗಿ ತುಂಬಾ ಖುಷಿ ಆಗ್ತಾ ಇದೆ, ಕೊಟ್ಟಿದ್ದಾರೆ. ನಂಗೆ ಮತ ಹಾಕಿ ಗೆಲ್ಸಿರೋರು ಎಲ್ಲರಿಗೂ ಧನ್ಯವಾದಗಳು.
ಫಸ್ಟ್ ಟೈಮು ನಮ್ಮ ಮಿಸ್ಸಸ್ಸು ಒಂದು ಕಾಸಿಯ ಎಲೆಕ್ಷನ್ ನಿಂತ್ಕೊಂಡು ಒಂದು ವಿನ್ನರ್ ಹೈಯೆಸ್ಟ್ ಓಟಲ್ಲಿ ಗೆದ್ದಿರೋದು ನಮ್ಗೆ ತುಂಬ ಸಂತೋಷ ಆಗ್ತಾಯಿದೆ. ಹಾಗೆಯೇ ಮೇಯ್ನಾಗಿ ಎಲ್ಲ ಪ್ರತಿ 5 ಜನ ಏನು ಈ ಒಂದು ಗ್ರೂಪಲ್ಲಿ ನಿಂತಿದ್ರು, ಅವ್ರ 5 ಜನ ಸಹ ವಿನ್ ಆಗಿದ್ದಾರೆ. ಮೇಯ್ನಾಗಿ 51ಕ್ಕೆ 49 ಸೀಟ್ ಗೆದ್ದು ಒಂದು ಇತಿಹಾಸನೇ ರಚಿಸಿದ್ದಾರೆ ಈ ಟೀಮು. ಮತ್ತು ಈ ಯಾರು ಇದಕ್ಕೆ ಬುನಾದಿ ಹಾಕಿದ್ರು ಅವ್ರಿಗೆ ನಾವೆಲ್ಲರೂ ಸೇರಿ ಒಂದು ಕಂಗ್ರಾಟ್ಸ್ ಹೇಳೋಣ. ಮತ್ತು ಈ ಕಾಸಿಯ ಮೆಂಬರ್ಸ್ ಯಾರು ತುಂಬ ದೂರ ಊರುಗಳಿಂದ ಬಂದಿದ್ದಾರೆ, ಮತ್ತು ಈ ಮಳೆ ಅನ್ನೋದು ಲೆಕ್ಕಿಸದೆ ಬಂದು ವೋಟ್ ಮಾಡಿದ್ದಾರೆ, ಅವರೆಲ್ಲರಿಗೂ ಸಹ ನಮ್ಮ ಕಾಸಿಯ ಕಡೆಯಿಂದ ನಾವೆಲ್ಲರೂ ಸಹ ಅವ್ರಿಗೆ ಒಂದು ಧನ್ಯವಾದ ಹೇಳೋಕ್ಕೆ ಇಚ್ಛೆ ಪಡ್ತೇವೆ. ಹಾಗೆಯೇ ಇಲ್ಲಿ ಗೆದ್ದಿರೋ ಎಲ್ಲರೂ ಆಗಿರ್ಬೋದು, ಎಲ್ಲರಿಗೂ ಸಹ ನಮ್ಮ ಕಡೆಯಿಂದ ಧನ್ಯವಾದ ಹೇಳ್ತೀವಿ.